ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು. ಈ ದೇಶದ ಇತಿಹಾಸವನ್ನ ಮರೆತವರು ಯಾರು ಇತಿಹಾಸವನ್ನ ಸೃಷ್ಟಿಸಲಾರತಕ್ಕಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಬಂಧುಗಳೇ, ಈಗಾಗಲೇ ನನ್ನ ಸಹೋದರ ಪಟಾಪಟ್ ಶ್ರೀನಿವಾಸ್ ಅವರು ಎಲ್ಲ ವಿಚಾರಗಳನ್ನ ಕೂಲಂಕುಷವಾಗಿ ತಿಳಿಸಿದ್ದಾರೆ. ಆದ್ರೆ ಇನ್ನು ಕೆಲವು ವಿಷಯಗಳನ್ನು ನಿಮ್ಗೆ ಗಮನಕ್ಕೆ ತರಬೇಕಾಗ್ತದೆ. ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಗೊತ್ತಾದ ತಕ್ಷಣ ಕೆಲವು ದಲಿತ ಬಂಧುಗಳು ನನಗೆ ಫೋನ್ ಮಾಡಿದ್ರು, ಅಣ್ಣ ನೀನ್ ಬರಬೇಡ ಈ ಕಾರ್ಯಕ್ರಮಕ್ಕೆ, ಸಂವಿಧಾನವನ್ನ ಸುಟ್ಟಂತವರ ಪರವಾಗಿ ನೀವು ಬರ್ತಾ ಇದ್ದೀರಾ ನೀವು ಅಂತ ಹೇಳಿದ್ರು. ಯಾರು ಸಂವಿಧಾನವನ್ನ ಸುಟ್ಟವರು, ಎಲ್ಲಿ ಸುಟ್ರು, ಏನಾಯ್ತು ಅಂತಕ್ಕಂಥ ಸತ್ಯ ಮನವರಿಕೆ ಮಾಡಿಕೊಳ್ಳದೆ ಕಾಂಗ್ರೆಸ್ ಅವರು ನಿರಂತರವಾಗಿ ಈ ದಲಿತ ಸಮಾಜವನ್ನ ನಿರ್ನಾಮ ಮಾಡೋದಕ್ಕೆ ಹೊರಟಿದೆ. ಆ ವಿಚಾರವನ್ನ ಸತ್ಯ ತಿಳಿಸಲೇಬೇಕಾಗ್ತದೆ. ನಾನು ಬರ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನ ಹೇಳಿದೆ. ಈ ದೇಶದಲ್ಲಿ ಎರಡು ಹೋರಾಟಗಳು ನಡೀತವೆ. ಒಂದು, ದೇಶಕ್ಕೆ ಸ್ವತಂತ್ರ ಬೇಕು ಅಂತಕ್ಕಂಥ ಹೋರಾಟ ನಡೀತದೆ. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮಾಜಕ್ಕೆ ಮೊದಲು ಸ್ವತಂತ್ರ ಬೇಕು ಅಂತಕ್ಕಂಥ ಹೋರಾಟವನ್ನ ಮಾಡಿದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಶೋಷಿತ ಸಮಾಜವನ್ನ ಎಲ್ಲ ಕಟ್ಟ ಕಡೆಯ ಬದುಕುಗಳಲ್ಲಿ ಎಲ್ಲೋ ಜೀವನ ಮಾಡಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ಬದುಕ್ತಾ ಇದ್ದಾರೆ. ನಾಯಿ ನರಿಗಳಿಗಿಂತ ಕೊನೆಯ ಜೀವನ ಮಾಡ್ತಾ ಇದ್ದಾರೆ, ಅನಾಥ ಸ್ಥಿತಿಯಲ್ಲಿದ್ದಾರೆ. ಅವ್ರಿಗೂ ಸ್ವತಂತ್ರ ಕೊಡಿ ಅಂತ ಬ್ರಿಟಿಷರ ವಿರುದ್ಧವಾಗಿ ಹೋರಾಟ ಮಾಡಿದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶಕ್ಕೆ ಸ್ವತಂತ್ರ ಬರೋ ಸನ್ನಿವೇಶ ಬರುತ್ತೆ. ದೇಶಕ್ಕೆ ಸ್ವತಂತ್ರ ಬರೋ ಸನ್ನಿವೇಶದಲ್ಲಿ ಮೂರು ನಾಯಕರನ್ನ ಕರೀತಾರೆ ಲಂಡನ್ಗೆ ಬ್ರಿಟಿಷ್ನವರು. ಬ್ರಿಟಿಷ್ನವರು ಮೂರು ನಾಯಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಬ್ಬರು, ಎರಡನೆಯದು ಗಾಂಧೀಜಿ, ಮೂರನೇದು ಜಿನ್ನಾ. ಈ ಮೂರು ನಾಯಕರನ್ನ ಕರೆದಾಗ ಅಲ್ಲಿ ಘೋಷಣೆ ಆಗುತ್ತೆ, ನೋಡಿ ನಿಮ್ಮ ದೇಶವನ್ನ ನಾವು ಬಹಳ ಸಂರಕ್ಷಿತವಾಗಿ ಬೆಳೆಸಿದ್ದೇವೆ, ಆಡಳಿತ ಕೊಟ್ಟಿದ್ದೇವೆ, ವಿದ್ಯಾಭ್ಯಾಸ ಕೊಟ್ಟಿದ್ದೇವೆ, ರಸ್ತೆಗಳು ಕೊಟ್ಟಿದ್ದೇವೆ, ನಿಮ್ಮ ದೇಶವನ್ನ ಭಾರತದ ಸಂಪೂರ್ಣವಾಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಐಕ್ಯತೆಯಿಂದ ನಡೆಯುವಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದೇವೆ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ, ಹಾಗಾಗಿ ನಿಮಗೆ ಸ್ವತಂತ್ರ ತಗೊಳ್ಳೋದಕ್ಕೆ ಮುಂಚೆ ಯೋಚನೆ ಮಾಡಿ ಅಂತಾರೆ. ಒಂದು ಅರ್ಥ ಮಾಡ್ಕೋಬೇಕು, ಬಹಳ ಸೂಕ್ಷ್ಮ ವಿಚಾರಗಳಿವು. ಆ ವಿಚಾರಗಳನ್ನ ಬಹಳ ಕಡೆ ಕೇಳಿರೋದಿಲ್ಲ ತಾವು. ಅವತ್ತು ಗಾಂಧಿ ಮತ್ತೆ ಜಿನ್ನಾ ಆತ್ಮೀಯ ಸ್ನೇಹಿತರಾಗಿದ್ರು. ಬಹಳ ದಿನದಿಂದ ಆತ್ಮೀಯ ಸ್ನೇಹಿತ, ಅವರಿಬ್ಬರು ಹೋರಾಟಗಳು ಸಮವಾಗಿ ಇರ್ತಾ ಇದ್ವು. ಆದ್ರೆ ಜಿನ್ನಾ ಹೇಳ್ತಾರೆ, ಭಾರತಕ್ಕೆ ನನ್ನ ಪ್ರಧಾನಮಂತ್ರಿ ಮಾಡಿ ಗಾಂಧೀಜಿ ಅಂತ ಕೇಳ್ತಾರೆ. ಇಲ್ಲ ಇಲ್ಲ, ಇದು ನಿನ್ನ ಕನಸು, ಈ ಭಾರತಕ್ಕೆ ನಿನ್ನ ಪ್ರಧಾನಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಜಿನ್ನಾಗೆ ಬ್ಲಡ್ ಕ್ಯಾನ್ಸರ್ ಇತ್ತು. ಬ್ಲಡ್ ಕ್ಯಾನ್ಸರ್ ಇದ್ರಿಂದ ನಾವು ಸಾಯೋದಕ್ಕೆ ಮುಂಚೆ ನಾನು ಪ್ರಧಾನಿ ಆಗ್ಬೇಕು ಅನ್ನೋ ಆಸೆ. ಆಗ ಗಾಂಧೀಜಿ ಐಡಿಯಾ ಕೊಡ್ತಾರೆ, ಇಲ್ಲ ನೀವು ಪಾಕಿಸ್ತಾನ ಮಾಡ್ಕೊಂಡು ಸಪರೇಟ್ ರಾಷ್ಟ್ರ ಮಾಡಿ ಅಲ್ಲಿ ಪ್ರಧಾನಿ ಆಗಿ ಅಂತ. ಆ ಸನ್ನಿವೇಶವನ್ನ ಬಳಸ್ಕೊಳ್ತಾರೆ ಬ್ರಿಟಿಷರ ಮುಂದೆ. ಜಿನ್ನಾ ಹೇಳ್ತಾರೆ, ನನಗೆ ಪ್ರತ್ಯೇಕ ರಾಷ್ಟ್ರ ಕೊಡಿ ಅಂತ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶಭಕ್ತರು, ಅಖಂಡ ದೇಶ ಒಂದಾಗಿರ್ಬೇಕು, ಯಾವುದೇ ಕಾರಣಕ್ಕೂ ದೇಶ ವಿಭಜನೆ ಆಗ್ಬಾರ್ದು, ಅದಕ್ಕೆ ನಾನು ಒಪ್ಪೋದಿಲ್ಲ ಅಂತಾರೆ.
ಗಾಂಧಿ ಹೇಳ್ತಾರೆ, ಇಲ್ಲ ಬಾ ಅಂಬೇಡ್ಕರ್ ಜಿ, ಬಿಟ್ಬಿಡಿ, ಅವ್ರು ಹೋಗ್ಲಿ, ಬೇರೆ ರಾಷ್ಟ್ರವನ್ನು ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಸ್ವತಂತ್ರ ಬೇಕು ಭಾರತಕ್ಕೆ ಅಂತ. ಆಗ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಎಷ್ಟು ದೂರದೃಷ್ಟಿ ನಾಯಕರು ಅವರು, ಎಷ್ಟು ಸೂಕ್ಷ್ಮಮತಿಯಾಗಿದ್ರು, ದೇಶ ಪ್ರೇಮ ಅವರಲ್ಲಿ ಎಷ್ಟಿತ್ತು ಅಂತಕ್ಕಂಥದಕ್ಕೆ ಬಹಳ ಉದಾಹರಣೆಯಾಗಿ ಸಣ್ಣ ಉದಾಹರಣೆ ನಿಮ್ಮ ಮುಂದೆ ಹೇಳೋದು. ಅವತ್ತು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ದೇಶ ವಿಭಜನೆ ಆಗೋದಕ್ಕೆ ಮುಂಚೆ 5 ವರ್ಷ ಟೈಮ್ ಕೊಡೋಣ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಲಿ, ಪಾಕಿಸ್ತಾನದಲ್ಲಿ ಹಿಂದೂಗಳು ನಮ್ಮ ದೇಶಕ್ಕೆ ಬರಲಿ, ದೇಶ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಆಗ್ಲೇಬೇಕು, ಭಾಷಾ ಇಲ್ಲಿರ್ತಕ್ಕಂಥ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋದ್ರೆ ಮಾತ್ರ ದೇಶ ವಿಭಜನೆ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆವತ್ತು ಗಾಂಧೀಜಿಯವರು ಅವರಿಗೆ ಆತ್ರ ಇತ್ತು, ಈ ದೇಶಕ್ಕೆ ಸ್ವತಂತ್ರ ಬೇಕು, ನಾನು ತಂದ್ಕೊಟ್ಟೆ ಅಂತಕ್ಕಂಥ ಕೀರ್ತಿ ಬೇಕು ಅನ್ನೋ ವಿಚಾರದಲ್ಲಿ ಜಿನ್ನಾ ಅವರಿಗೆ ಪ್ರತ್ಯೇಕ ರಾಷ್ಟ್ರ ಬಿಟ್ಕೊಟ್ರು. ಭಾರತದಲ್ಲಿದ್ದಂತಹ ಮುಸಲ್ಮಾನರು ಇಲ್ಲೇ ಉಳ್ಕೊಂಡ್ರು. ಇವತ್ತು ಈ ಪರಿಸ್ಥಿತಿಗೆ ಕಾರಣ ಯಾರು? ಇವತ್ತು ಇಷ್ಟೆಲ್ಲ ಅಖಂಡ ದೇಶದ ಬಗ್ಗೆ ಪರಿಕಲ್ಪನೆ ಇದ್ದಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳಿಗೆ ಅವತ್ತೇ ಗೌರವ ಕೊಟ್ಟಿದ್ರೆ ಇವತ್ತು ಈ ಸಮಸ್ಯೆಗಳು ಬರ್ತಾ ಇರಲಿಲ್ಲ. ಇದು ಒಂದಾಯ್ತು. ಅದಾದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳ್ತಾರೆ, ನಮಗೂ ಪ್ರತ್ಯೇಕ ರಾಷ್ಟ್ರ ಕೊಡಿ ಸ್ವಾಮಿ, ನಾವು ಹಿಂದೂಗಳ ಜೊತೆಗಿರೋದಿಲ್ಲ ಅಂತ. ನಾನಿದು ಹೇಳಲೇಬೇಕು, ನಾನು ಹಿಂದೂಗಳ ಜೊತೆಗಿರೋದಿಲ್ಲ, ನಮ್ಮ ನಾಯಿ ನರಿಗಳಿಗಿಂತ ಕಟ್ಟ ಕಡೆ ಜೀವನ ಮಾಡೋದಕ್ಕೆ ಬಿಟ್ಟಿದ್ದೀರಿ ನೀವು, ನಿಮ್ಮನ್ನ ನಾವು ಒಪ್ಪೋದಿಲ್ಲ, ನಮಗೂ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಬ್ರಿಟಿಷ್ನವ್ರ ಮುಂದೆ ಬಹಳ ವಿಚಾರಗಳನ್ನ, ಸಾಂದರ್ಭಿಕ ಸಾಕ್ಷ್ಯಾಧಾರಗಳನ್ನ ಕೊಡ್ತಾರೆ. ಆಗ ಕೊಟ್ಟಾಗ ಬ್ರಿಟಿಷ್ನವರು ನಮಗೂ ದಲಿತ ರಾಷ್ಟ್ರ, ಪ್ರತ್ಯೇಕ ರಾಷ್ಟ್ರ ಕೊಟ್ಬಿಡ್ತಾರೆ. ಈ ವಿಷಯ ಬಹಳ ಜನಕ್ಕೆ ಗೊತ್ತಿರೋದಿಲ್ಲ, ಇದು ತಿಳ್ಕೊಬೇಕಾಗ್ತದೆ ನಾವು. ಆಗ ಗಾಂಧೀಜಿಯವರು ಪೂನಾದಲ್ಲಿ ಆಮರಣಾಂತರ ಉಪವಾಸ ಕೂತ್ಕೊಳ್ತಾರೆ. ನಾವೆಲ್ಲ ಹಿಂದೂಗಳು, ಎಲ್ಲೋ ಅಸ್ಪೃಶ್ಯತೆ ಇದೆ, ಮೇಲು ಕೀಳು ಇದೆ, ಇದನ್ನ ಸರಿ ಮಾಡೋಂಥ ಕೆಲಸ ಮಾಡೋಣ ಅಂತ ಹೇಳಿ ಆಮರಣಾಂತರ ಉಪವಾಸ ಪೂನಾದಲ್ಲಿ ಕೂತ್ಕೋತಾರೆ. ಪೂನಾ ಫ್ಯಾಕ್ಟ್ ಅಥವಾ ಪೂನಾ ಒಪ್ಪಂದ ಅಂತ ನಾವೇನು ಓದಿದೀವಿ, ಆ ಪೂನಾ ಫ್ಯಾಕ್ಟ್ ಅಲ್ಲೇ ಸ್ಟಾರ್ಟ್ ಆಗೋದು. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ದೇಶ ಕೇಳುತ್ತೆ, ಗಾಂಧೀಜಿಯವರು ಸತ್ತೋಗ್ತಾ ಇದ್ದಾರೆ, 21 ದಿವಸ ಆಮರಣಾಂತರ ಕೂತಿದ್ದಾರೆ, ಆ ಸಾವಿಗೆ ನೀವು ಕಾರಣ ಆಗ್ಬೇಡಿ, ದಯಮಾಡಿ ಅವರಿಗೆ ಏನಾದ್ರು ಬೇರೆ ಕೇಳಿ ಅಂತ. ಆವತ್ತೇ ನಮಗೆ ಮೀಸಲಾತಿಯನ್ನ ತಂದು ಕೊಟ್ಟಿದ್ದು. ಪೂನಾ ಒಪ್ಪಂದದ ಪ್ರಕಾರವಾಗಿ 15% ಅನ್ನ ಮೀಸಲಾತಿಯನ್ನ ಕೊಟ್ಟರು ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ 3% ಕೊಟ್ಟರು. ಈ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಕ್ಕಂಥ ಕಾಂಗ್ರೆಸ್ ಅವರು ಏನ್ ಮಾಡಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಾಗ ಈ ರಾಜ್ಯದಲ್ಲಿ 6 ಜಾತಿಗೆ ಮಾತ್ರ ಅಸ್ಪೃಶ್ಯ ಜಾತಿಗಳನ್ನ ಗುರುತಿಸಿ 15% ಜನಸಂಖ್ಯೆಗೆ ಅನುಗುಣವಾಗಿ ಕೊಟ್ಟರು. ಕಾಂಗ್ರೆಸ್ನವರು ನಿರಂತರವಾಗಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋ ದೃಷ್ಟಿಯಿಂದ 95 ಜಾತಿಗಳನ್ನ ಸೇರಿಸ್ಬಿಟ್ರು. 95 ಜಾತಿ ಸೇರಿದ್ರು 6% 15% ಮೀಸಲಾತಿಯಲ್ಲಿ ನಾವಿದ್ದೇವೆ. ಯೋಚನೆ ಮಾಡಿ, ಇಲ್ಲಿರ್ತಕ್ಕಂಥದ್ದು 15 ಚೇರು, 6 ಜಾತಿಯಲ್ಲಿ ಕೂತಿದೀವಿ ಅಂತ ಅನ್ಕೋಣ. ನಾವು 95 ಜಾತಿಯನ್ನ ಮೇಲೆ ಕರೆದ್ರೆ ಕನಿಷ್ಠ 5 ಚೇರಾದ್ರೂ ಹಾಕ್ಬೇಕಲ್ಲ ಸಂಖ್ಯೆಗೆ ಅನುಗುಣವಾಗಿ. ಅದು ಮಾಡ್ಲಿಲ್ಲ ಈ ಕಾಂಗ್ರೆಸ್ನವರು. ಅವ್ರಿಗೆ ಬೇಕಾಗಿರೋದು ವೋಟ್ ಬ್ಯಾಂಕ್ ರಾಜಕಾರಣ. ಈ ಜನರು ವೋಟ್ ಬೇಕು, ಇವ್ರನ್ನ ಅಮಾಯಕರಾಗಿ ಮುಗ್ಧರಾಗಿ ಇವ್ರನ್ನ ಹೀಗೆ ಮಲಗಿಸಬೇಕು ಮಕ್ಕಾಡೆ. ಈ ದಿಕ್ಕಿನಲ್ಲಿ ಯೋಚನೆ ಮಾಡಿದಂತ ಕಾಂಗ್ರೆಸ್ನವರು ಈ ಅಮಾಯಕ ಸಮಾಜವನ್ನ ಎತ್ಕಟ್ಟುವಂತ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇವತ್ತು ಡೆಲ್ಲಿನಲ್ಲಿ ಸಂವಿಧಾನವನ್ನ ಸುಟ್ರು ಅಂತಕ್ಕಂಥ ಮಾತನ್ನ ನಾನು ಖಂಡಿತವಾಗಿ ವಿರೋಧ ಮಾಡ್ತೇನೆ. ಯಾರು ಸುಟ್ಟವರು? ಸುಟ್ಟವರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ ಅಂತ ನಾನು ಅವತ್ತೇ ಪ್ರತಿಭಟನೆ ಮಾಡಿದ್ದೇನೆ. ಅಲ್ಲಿ ಸುಟ್ಟಿದ ಬಗ್ಗೆ ಯೋಚನೆ ಮಾಡಬೇಕು. ಆ ವಿಡಿಯೋ ಎಲ್ಲರಲ್ಲೂ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಹೇಳ್ತಾರೆ, ಅಂಬೇಡ್ಕರ್ ಜಿಂದ ಧಿಕ್ಕಾರ ಹೇಳ್ತಾರೆ, ಸಂವಿಧಾನಕ್ಕೆ ಧಿಕ್ಕಾರ ಹೇಳ್ತಾರೆ, ಹಾಗೆ ಮೋದಿವರೆಗೂ ಹೇಳ್ತಾರೆ, ಅಮಿತ್ ಶಾ ಅವ್ರಿಗೂ ಹೇಳ್ತಾರೆ. ಈ ವಿಷಯನ ಮರಮಾಚಿ RSS BJP RSS ಅವರು ಮೋದಿ ಅವ್ರಿಗೆ ಧಿಕ್ಕಾರ ಹೇಳಕ್ ಸಾಧ್ಯನಾ? ಇದು ನಂಬೋ ಮಾತಾ? ಲೈವ್ ಅಲ್ಲಿ ಇದೆ. ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಆಗ್ಲೇ FIR ಆಗಿ ಅವ್ರ ಮೇಲೆ ಅರೆಸ್ಟ್ ಮಾಡೋ ಕೆಲಸನೂ ಸರ್ಕಾರ ಮಾಡಿದೆ ಅಲ್ಲಿ. ಇದನ್ನ ಬೇಕಂತ ಅಮಾಯಕ ಜನರನ್ನ ಸಂವಿಧಾನ ಸುಟ್ಟು ಹಾಕಿದ್ರು, ಸಂವಿಧಾನ ಸುಟ್ಟು ಬಿಟ್ರು ಅಂತ ಒಂದು ಭಾವೋದ್ರೇಕಕ್ಕೆ ಗೊಳಿಸುವಂತ ಕೆಲಸ, ಎಲ್ಲ ಒಂದ್ ಕಡೆ ಅಮಾಯಕ ಮುಗ್ಧ ಮನಸ್ಸುಗಳನ್ನ ಕೆದ್ಕುವಂತ ಕೆಲಸ, ಅವರಲ್ಲಿ ಉದ್ರೇಕಗೊಂಡು ಬಿಜೆಪಿ RSS ನಮ್ಮ ವಿರೋಧಿ ಅಂತಕ್ಕಂಥ ಮಾತನ್ನ ಹೇಳುದು. ನಾನೇನಾದ್ರೂ ಭಾರತೀಯ ಜನತಾ ಪಕ್ಷದ ಸಭೆಗಳಲ್ಲಿದ್ದಾಗ ನೀವು ಮನುವಾದಿಗಳ ಜೊತೆಲಿದ್ದೀರಿ, ನೀವು ಕೋಮುವಾದಿ ಜೊತೆಲಿದ್ದೀರಿ. ಯಾರು ಕೋಮುವಾದಿಗಳು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋತಾಗ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಅಂಬೇಡ್ಕರ್ ಅವ್ರನ್ನ ವೆಸ್ಟ್ ಬೆಂಗಾಲಿಂದ ರಾಷ್ಟ್ರ ಮೆಂಬರ್ ಮಾಡ್ತಾರೆ. ಅದು ಬಹಳ ಜನಕ್ಕೆ ಗೊತ್ತಿಲ್ಲ. ಅಂಬೇಡ್ಕರ್ ಅವ್ರನ್ನ ಎಲೆಕ್ಷನ್ ನಿಲ್ತಾಗ 1954ರಲ್ಲಿ ಅವರನ್ನ ನೆಹರು ಪ್ರಧಾನಮಂತ್ರಿಗಳು ಖುದ್ದು ಉಸ್ತುವಾರಿನಲ್ಲಿ ಅಂಬೇಡ್ಕರ್ ಅನ್ನ ಸೋಲಿಸ್ತಾರೆ. ಅಂಬೇಡ್ಕರ್ ಅವರು ಸೋತಂತ ಸಂದರ್ಭದಲ್ಲಿ ಆಗ ಗಮನಿಸಿದಂತ ಶ್ಯಾಮಾ ಪ್ರಸಾದ್ ಮುಖರ್ಜಿ, ಭಾರತೀಯ ಜನಸಂಘದ ಅಧ್ಯಕ್ಷರಾಗಿದ್ದಂತ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಕೂಡಲೇ ಇದು ದೇಶದ ಸೋಲು, ಇದು ಶೋಷಿತ ಸಮಾಜದ ಸೋಲು, ಈ ಸೋಲನ್ನು ನಾವು ಒಪ್ಕೊಳ್ಳೋಕೆ ಆಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮುತ್ಸದ್ದಿಗಳು ಪಾರ್ಲಿಮೆಂಟ್. ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರ. ಈ ದೇಶದ ಇತಿಹಾಸವನ್ನ ಮರೆತವರು ಯಾರು ಇತಿಹಾಸವನ್ನ ಸೃಷ್ಟಿಸಲಾರತಕ್ಕಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಬಂಧುಗಳೇ, ಈಗಾಗಲೇ ನನ್ನ ಸಹೋದರ ಪಟಾಪಟ್ ಶ್ರೀನಿವಾಸ್ ಅವರು ಎಲ್ಲ ವಿಚಾರಗಳನ್ನ ಕೂಲಂಕುಷವಾಗಿ ತಿಳಿಸಿದ್ದಾರೆ. ಆದ್ರೆ ಇನ್ನು ಕೆಲವು ವಿಷಯಗಳನ್ನು ನಿಮ್ಗೆ ಗಮನಕ್ಕೆ ತರಬೇಕಾಗ್ತದೆ. ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಗೊತ್ತಾದ ತಕ್ಷಣ ಕೆಲವು ದಲಿತ ಬಂಧುಗಳು ನನಗೆ ಫೋನ್ ಮಾಡಿದ್ರು, ಅಣ್ಣ ನೀನ್ ಬರಬೇಡ ಈ ಕಾರ್ಯಕ್ರಮಕ್ಕೆ, ಸಂವಿಧಾನವನ್ನ ಸುಟ್ಟಂತವರ ಪರವಾಗಿ ನೀವು ಬರ್ತಾ ಇದ್ದೀರಾ ನೀವು ಅಂತ ಹೇಳಿದ್ರು. ಯಾರು ಸಂವಿಧಾನವನ್ನ ಸುಟ್ಟವರು, ಎಲ್ಲಿ ಸುಟ್ರು, ಏನಾಯ್ತು ಅಂತಕ್ಕಂಥ ಸತ್ಯ ಮನವರಿಕೆ ಮಾಡಿಕೊಳ್ಳದೆ ಕಾಂಗ್ರೆಸ್ ಅವರು ನಿರಂತರವಾಗಿ ಈ ದಲಿತ ಸಮಾಜವನ್ನ ನಿರ್ನಾಮ ಮಾಡೋದಕ್ಕೆ ಹೊರಟಿದೆ. ಆ ವಿಚಾರವನ್ನ ಸತ್ಯ ತಿಳಿಸಲೇಬೇಕಾಗ್ತದೆ. ನಾನು ಬರ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಈ ದೇಶದಲ್ಲಿ ಎರಡು ಹೋರಾಟಗಳು ನಡೀತವೆ. ಒಂದು, ದೇಶಕ್ಕೆ ಸ್ವತಂತ್ರ ಬೇಕು ಅಂತಕ್ಕಂಥ ಹೋರಾಟ ನಡೀತದೆ. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮಾಜಕ್ಕೆ ಮೊದಲು ಸ್ವತಂತ್ರ ಬೇಕು ಅಂತಕ್ಕಂಥ ಹೋರಾಟವನ್ನ ಮಾಡಿದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಈ ಶೋಷಿತ ಸಮಾಜವನ್ನ ಎಲ್ಲ ಕಟ್ಟ ಕಡೆಯ ಬದುಕುಗಳಲ್ಲಿ ಎಲ್ಲೋ ಜೀವನ ಮಾಡಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ಬದುಕ್ತಾ ಇದ್ದಾರೆ. ನಾಯಿ ನರಿಗಳಿಗಿಂತ ಕೊನೆಯ ಜೀವನ ಮಾಡ್ತಾ ಇದ್ದಾರೆ, ಅನಾಥ ಸ್ಥಿತಿಯಲ್ಲಿದ್ದಾರೆ. ಅವ್ರಿಗೂ ಸ್ವತಂತ್ರ ಕೊಡಿ ಅಂತ ಬ್ರಿಟಿಷರ ವಿರುದ್ಧವಾಗಿ ಹೋರಾಟ ಮಾಡಿದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶಕ್ಕೆ ಸ್ವತಂತ್ರ ಬರೋ ಸನ್ನಿವೇಶ ಬರುತ್ತೆ. ದೇಶಕ್ಕೆ ಸ್ವತಂತ್ರ ಬರೋ ಸನ್ನಿವೇಶದಲ್ಲಿ ಮೂರು ನಾಯಕರನ್ನ ಕರೀತಾರೆ ಲಂಡನ್ಗೆ ಬ್ರಿಟಿಷ್ನವರು. ಬ್ರಿಟಿಷ್ನವರು ಮೂರು ನಾಯಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಬ್ಬರು, ಎರಡನೆಯದು ಗಾಂಧೀಜಿ, ಮೂರನೇದು ಜಿನ್ನಾ. ಈ ಮೂರು ನಾಯಕರನ್ನ ಕರೆದಾಗ ಅಲ್ಲಿ ಘೋಷಣೆ ಆಗುತ್ತೆ, ನೋಡಿ ನಿಮ್ಮ ದೇಶವನ್ನ ನಾವು ಬಹಳ ಸಂರಕ್ಷಿತವಾಗಿ ಬೆಳೆಸಿದ್ದೇವೆ, ಆಡಳಿತ ಕೊಟ್ಟಿದ್ದೇವೆ, ವಿದ್ಯಾಭ್ಯಾಸ ಕೊಟ್ಟಿದ್ದೇವೆ, ರಸ್ತೆಗಳು ಕೊಟ್ಟಿದ್ದೇವೆ, ನಿಮ್ಮ ದೇಶವನ್ನ ಭಾರತದ ಸಂಪೂರ್ಣವಾಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಐಕ್ಯತೆಯಿಂದ ನಡೆಯುವಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದೇವೆ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ, ಹಾಗಾಗಿ ನಿಮಗೆ ಸ್ವತಂತ್ರ ತಗೊಳ್ಳೋದಕ್ಕೆ ಮುಂಚೆ ಯೋಚನೆ ಮಾಡಿ ಅಂತಾರೆ. ಒಂದು ಅರ್ಥ ಮಾಡ್ಕೋಬೇಕು, ಬಹಳ ಸೂಕ್ಷ್ಮ ವಿಚಾರಗಳಿವು. ಆ ವಿಚಾರಗಳನ್ನ ಬಹಳ ಕಡೆ ಕೇಳಿರೋದಿಲ್ಲ ತಾವು. ಅವತ್ತು ಗಾಂಧಿ ಮತ್ತೆ ಜಿನ್ನಾ ಆತ್ಮೀಯ ಸ್ನೇಹಿತರಾಗಿದ್ರು. ಬಹಳ ದಿನದಿಂದ ಆತ್ಮೀಯ ಸ್ನೇಹಿತ, ಅವರಿಬ್ಬರು ಹೋರಾಟಗಳು ಸಮವಾಗಿ ಇರ್ತಾ ಇದ್ವು. ಆದ್ರೆ ಜಿನ್ನಾ ಹೇಳ್ತಾರೆ, ಭಾರತಕ್ಕೆ ನನ್ನ ಪ್ರಧಾನಮಂತ್ರಿ ಮಾಡಿ ಗಾಂಧೀಜಿ ಅಂತ ಕೇಳ್ತಾರೆ. ಇಲ್ಲ ಇಲ್ಲ, ಇದು ನಿನ್ನ ಕನಸು, ಈ ಭಾರತಕ್ಕೆ ನಿನ್ನ ಪ್ರಧಾನಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಜಿನ್ನಾಗೆ ಬ್ಲಡ್ ಕ್ಯಾನ್ಸರ್ ಇತ್ತು. ಬ್ಲಡ್ ಕ್ಯಾನ್ಸರ್ ಇದ್ರಿಂದ ನಾವು ಸಾಯೋದಕ್ಕೆ ಮುಂಚೆ ನಾನು ಪ್ರಧಾನಿ ಆಗ್ಬೇಕು ಅನ್ನೋ ಆಸೆ. ಆಗ ಗಾಂಧೀಜಿ ಐಡಿಯಾ ಕೊಡ್ತಾರೆ, ಇಲ್ಲ ನೀವು ಪಾಕಿಸ್ತಾನ ಮಾಡ್ಕೊಂಡು ಸಪರೇಟ್ ರಾಷ್ಟ್ರ ಮಾಡಿ ಅಲ್ಲಿ ಪ್ರಧಾನಿ ಆಗಿ ಅಂತ. ಆ ಸನ್ನಿವೇಶವನ್ನ ಬಳಸ್ಕೊಳ್ತಾರೆ ಬ್ರಿಟಿಷರ ಮುಂದೆ. ಜಿನ್ನಾ ಹೇಳ್ತಾರೆ, ನನಗೆ ಪ್ರತ್ಯೇಕ ರಾಷ್ಟ್ರ ಕೊಡಿ ಅಂತ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶಭಕ್ತರು, ಅಖಂಡ ದೇಶ ಒಂದಾಗಿರ್ಬೇಕು, ಯಾವುದೇ ಕಾರಣಕ್ಕೂ ದೇಶ ವಿಭಜನೆ ಆಗ್ಬಾರ್ದು, ಅದಕ್ಕೆ ನಾನು ಒಪ್ಪೋದಿಲ್ಲ ಅಂತಾರೆ. ಗಾಂಧಿ ಹೇಳ್ತಾರೆ, ಇಲ್ಲ ಬಾ ಅಂಬೇಡ್ಕರ್ ಜಿ, ಬಿಟ್ಬಿಡಿ, ಅವ್ರು ಹೋಗ್ಲಿ, ಬೇರೆ ರಾಷ್ಟ್ರವನ್ನು ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಸ್ವತಂತ್ರ ಬೇಕು ಭಾರತಕ್ಕೆ ಅಂತ. ಆಗ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಎಷ್ಟು ದೂರದೃಷ್ಟಿ ನಾಯಕರವರು, ಎಷ್ಟು ಸೂಕ್ಷ್ಮಮತಿಯಾಗಿದ್ರು, ದೇಶ ಪ್ರೇಮ ಅವರಲ್ಲಿ ಎಷ್ಟಿತ್ತು ಅಂತಕ್ಕಂಥದಕ್ಕೆ ಬಹಳ ಉದಾಹರಣೆಯಾಗಿ ಸಣ್ಣ ಉದಾಹರಣೆ ಮುಂದೆ ಹೇಳೋದು. ಅವತ್ತು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ದೇಶ ವಿಭಜನೆ ಆಗೋದಕ್ಕೆ ಮುಂಚೆ 5 ವರ್ಷ ಟೈಮ್ ಕೊಡೋಣ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಲಿ, ಪಾಕಿಸ್ತಾನದಲ್ಲಿ ಹಿಂದೂಗಳು ನಮ್ಮ ದೇಶಕ್ಕೆ ಬರಲಿ, ದೇಶ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಆಗ್ಲೇಬೇಕು, ಭಾಷಾ ಇಲ್ಲಿರ್ತಕ್ಕಂಥ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋದ್ರೆ ಮಾತ್ರ ದೇಶ ವಿಭಜನೆ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆವತ್ತು ಗಾಂಧೀಜಿಯವರು ಅವರಿಗೆ ಆತರ ಇತ್ತು, ಈ ದೇಶಕ್ಕೆ ಸ್ವತಂತ್ರ ಬೇಕು, ನಾನು ತಂದ್ಕೊಟ್ಟೆ ಅಂತಕ್ಕಂಥ ಕೀರ್ತಿ ಬೇಕು ಅನ್ನೋ ವಿಚಾರದಲ್ಲಿ ಜಿನ್ನಾ ಅವರಿಗೆ ಪ್ರತ್ಯೇಕ ರಾಷ್ಟ್ರ ಬಿಟ್ಕೊಟ್ರು. ಭಾರತದಲ್ಲಿದ್ದಂತಹ ಮುಸಲ್ಮಾನರು ಇಲ್ಲೇ ಉಳ್ಕೊಂಡ್ರು. ಇವತ್ತು ಈ ಪರಿಸ್ಥಿತಿಗೆ ಕಾರಣ ಯಾರು? ಇವತ್ತು ಇಷ್ಟೆಲ್ಲ ಅಖಂಡ ದೇಶದ ಬಗ್ಗೆ ಪರಿಕಲ್ಪನೆ ಇದ್ದದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳಿಗೆ ಅವತ್ತೇ ಗೌರವ ಕೊಟ್ಟಿದ್ರೆ ಇವತ್ತು ಈ ಸಮಸ್ಯೆಗಳು ಬರ್ತಾ ಇರಲಿಲ್ಲ.
ಇದು ಒಂದಾಯ್ತು. ಅದಾದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳ್ತಾರೆ, ನಮಗೂ ಪ್ರತ್ಯೇಕ ರಾಷ್ಟ್ರ ಕೊಡಿ ಸ್ವಾಮಿ, ನಾವು ಹಿಂದೂಗಳ ಜೊತೆಗಿರೋದಿಲ್ಲ ಅಂತ. ನಾನಿದು ಹೇಳಲೇಬೇಕು, ನಾನು ಹಿಂದೂಗಳ ಜೊತೆಗಿರೋದಿಲ್ಲ, ನಮ್ಮ ನಾಯಿ ನರಿಗಳಿಗಿಂತ ಕಟ್ಟ ಕಡೆ ಜೀವನ ಮಾಡೋದಕ್ಕೆ ಬಿಟ್ಟಿದ್ದೀರಿ ನೀವು, ನಿಮ್ಮನ್ನ ನಾವು ಒಪ್ಪೋದಿಲ್ಲ, ನಮಗೂ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಬ್ರಿಟಿಷ್ನವ್ರ ಮುಂದೆ ಬಹಳ ವಿಚಾರಗಳನ್ನ, ಸಾಂದರ್ಭಿಕ ಸಾಕ್ಷ್ಯಾಧಾರಗಳನ್ನ ಕೊಡ್ತಾರೆ. ಆಗ ಕೊಟ್ಟಾಗ ಬ್ರಿಟಿಷ್ನವರು ನಮಗೂ ದಲಿತ ರಾಷ್ಟ್ರ, ಪ್ರತ್ಯೇಕ ರಾಷ್ಟ್ರ ಕೊಟ್ಬಿಡ್ತಾರೆ. ಈ ವಿಷಯ ಬಹಳ ಜನಕ್ಕೆ ಗೊತ್ತಿರೋದಿಲ್ಲ, ಇದು ತಿಳ್ಕೊಬೇಕಾಗ್ತದೆ ನಾವು. ಆಗ ಗಾಂಧೀಜಿಯವರು ಪೂನಾದಲ್ಲಿ ಆಮರಣಾಂತರ ಉಪವಾಸ ಕೂತ್ಕೊಳ್ತಾರೆ. ನಾವೆಲ್ಲ ಹಿಂದೂಗಳು, ಎಲ್ಲೋ ಅಸ್ಪೃಶ್ಯತೆ ಇದೆ, ಮೇಲು ಕೀಳು ಇದೆ, ಇದನ್ನ ಸರಿ ಮಾಡೋಂಥ ಕೆಲಸ ಮಾಡೋಣ ಅಂತ ಹೇಳಿ ಆಮರಣಾಂತರ ಉಪವಾಸ ಪೂನಾದಲ್ಲಿ ಕೂತ್ಕೋತಾರೆ. ಪೂನಾ ಫ್ಯಾಕ್ಟ್ ಅಥವಾ ಪೂನಾ ಒಪ್ಪಂದ ಅಂತ ನಾವೇನು ಓದಿದೀವಿ, ಆ ಪೂನಾ ಫ್ಯಾಕ್ಟ್ ಅಲ್ಲೇ ಸ್ಟಾರ್ಟ್ ಆಗೋದು. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ದೇಶ ಕೇಳುತ್ತೆ, ಗಾಂಧೀಜಿಯವರು ಸತ್ತೋಗ್ತಾ ಇದ್ದಾರೆ, 21 ದಿವಸ ಆಮರಣಾಂತರ ಕೂತಿದ್ದಾರೆ, ಆ ಸಾವಿಗೆ ನೀವು ಕಾರಣ ಆಗ್ಬೇಡಿ, ದಯಮಾಡಿ ಅವರಿಗೆ ಏನಾದ್ರು ಬೇರೆ ಕೇಳಿ ಅಂತ. ಆವತ್ತೇ ನಮಗೆ ಮೀಸಲಾತಿಯನ್ನ ತಂದು ಕೊಟ್ಟಿದ್ದು. ಪೂನಾ ಒಪ್ಪಂದದ ಪ್ರಕಾರವಾಗಿ 15% ಅನ್ನ ಮೀಸಲಾತಿಯನ್ನ ಕೊಟ್ಟರು ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ 3% ಕೊಟ್ಟರು. ಈ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಕ್ಕಂಥ ಕಾಂಗ್ರೆಸ್ ಅವರು ಏನ್ ಮಾಡಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಾಗ ಈ ರಾಜ್ಯದಲ್ಲಿ 6 ಜಾತಿಗೆ ಮಾತ್ರ ಅಸ್ಪೃಶ್ಯ ಜಾತಿಗಳನ್ನ ಗುರುತಿಸಿ 15% ಜನಸಂಖ್ಯೆಗೆ ಅನುಗುಣವಾಗಿ ಕೊಟ್ಟರು. ಕಾಂಗ್ರೆಸ್ನವರು ನಿರಂತರವಾಗಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋ ದೃಷ್ಟಿಯಿಂದ 95 ಜಾತಿಗಳನ್ನ ಸೇರಿಸ್ಬಿಟ್ರು. 95 ಜಾತಿ ಸೇರಿದ್ರು 6%, 15% ಮೀಸಲಾತಿಯಲ್ಲಿ ನಾವಿದ್ದೇವೆ. ಯೋಚನೆ ಮಾಡಿ, ಇಲ್ಲಿರ್ತಕ್ಕಂಥದ್ದು 15 ಚೇರು, 6 ಜಾತಿಯಲ್ಲಿ ಕೂತಿದೀವಿ ಅಂತ ಅನ್ಕೋಣ. ನಾವು 95 ಜಾತಿಯನ್ನ ಮೇಲೆ ಕರೆದ್ರೆ ಕನಿಷ್ಠ 5 ಚೇರ್ ಆದ್ರೂ ಹಾಕ್ಬೇಕಲ್ಲ ಸಂಖ್ಯೆಗೆ ಅನುಗುಣವಾಗಿ. ಅದು ಮಾಡ್ಲಿಲ್ಲ ಈ ಕಾಂಗ್ರೆಸ್ನವರು. ಅವ್ರಿಗೆ ಬೇಕಾಗಿರೋದು ವೋಟ್ ಬ್ಯಾಂಕ್ ರಾಜಕಾರಣ. ಈ ಜನರು ವೋಟ್ ಬೇಕು, ಇವ್ರನ್ನ ಅಮಾಯಕರಾಗಿ ಮುಗ್ಧರಾಗಿ ಇವ್ರನ್ನ ಹೀಗೆ ಮಲಗಿಸಬೇಕು ಮಕ್ಕಾಡೆ. ಈ ದಿಕ್ಕಿನಲ್ಲಿ ಯೋಚನೆ ಮಾಡಿದಂತ ಕಾಂಗ್ರೆಸ್ನವರು ಈ ಅಮಾಯಕ ಸಮಾಜವನ್ನ ಎತ್ತುಕಟ್ಟುವಂತ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇವತ್ತು ಡೆಲ್ಲಿನಲ್ಲಿ ಸಂವಿಧಾನವನ್ನ ಸುಟ್ರು ಅಂತಕ್ಕಂಥ ಮಾತನ್ನ ನಾನು ಖಂಡಿತವಾಗಿ ವಿರೋಧ ಮಾಡ್ತೇನೆ. ಯಾರು ಸುಟ್ಟವರು? ಸುಟ್ಟವರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ ಅಂತ ನಾನು ಅವತ್ತೇ ಪ್ರತಿಭಟನೆ ಮಾಡಿದ್ದೇನೆ. ಅಲ್ಲಿ ಸುಟ್ಟಿದ ಬಗ್ಗೆ ಯೋಚನೆ ಮಾಡಬೇಕು. ಆ ವಿಡಿಯೋ ಎಲ್ಲರಲ್ಲೂ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಹೇಳ್ತಾರೆ, ಅಂಬೇಡ್ಕರ್ ಜಿಂದ ಧಿಕ್ಕಾರ ಹೇಳ್ತಾರೆ, ಸಂವಿಧಾನಕ್ಕೆ ಧಿಕ್ಕಾರ ಹೇಳ್ತಾರೆ, ಹಾಗೆ ಮೋದಿವರೆಗೂ ಹೇಳ್ತಾರೆ, ಅಮಿತ್ ಶಾ ಅವ್ರಿಗೂ ಹೇಳ್ತಾರೆ. ಈ ವಿಷಯನ ಮರಮಾಚಿ RSS BJP RSS ಅವರು ಮೋದಿ ಅವ್ರಿಗೆ ಧಿಕ್ಕಾರ ಹೇಳಕ್ ಸಾಧ್ಯನಾ? ಇದು ನಂಬೋ ಮಾತಾ? ಲೈವ್ ಅಲ್ಲಿ ಇದೆ. ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಆಗ್ಲೇ FIR ಆಗಿ ಅವ್ರ ಮೇಲೆ ಅರೆಸ್ಟ್ ಮಾಡೋ ಕೆಲಸನೂ ಸರ್ಕಾರ ಮಾಡಿದೆ ಅಲ್ಲಿ. ಇದನ್ನ ಬೇಕಂತ ಅಮಾಯಕ ಜನರನ್ನ ಸಂವಿಧಾನ ಸುಟ್ಟಾಕಿದ್ರು, ಸಂವಿಧಾನ ಸುಟ್ಟು ಬಿಟ್ರು ಅಂತ ಒಂದು ಭಾವೋದ್ರೇಕಕ್ಕೆ ಗೊಳಿಸುವಂತ ಕೆಲಸ, ಎಲ್ಲೋ ಒಂದ್ ಕಡೆ ಅಮಾಯಕ ಮುಗ್ಧ ಮನಸ್ಸುಗಳನ್ನ ಕೆದ್ಕುವಂತ ಕೆಲಸ, ಅವರಲ್ಲಿ ಉದ್ರೇಕಗೊಂಡು ಬಿಜೆಪಿ RSS ನಮ್ಮ ವಿರೋಧಿ ಅಂತಕ್ಕಂಥ ಮಾತನ್ನ ಹೇಳುದು. ನಾನೇನಾದ್ರೂ ಭಾರತೀಯ ಜನತಾ ಪಕ್ಷದ ಸಭೆಗಳಲ್ಲಿದ್ದಾಗ ನೀವು ಮನುವಾದಿಗಳ ಜೊತೆಲಿದ್ದೀರಿ, ನೀವು ಕೋಮುವಾದಿ ಜೊತೆಲಿದ್ದೀರಿ. ಯಾರು ಕೋಮುವಾದಿಗಳು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋತಾಗ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಅಂಬೇಡ್ಕರ್ ಅವ್ರನ್ನ ವೆಸ್ಟ್ ಬೆಂಗಾಲಿಂದ ರಾಷ್ಟ್ರ ಮಾಡ್ತಾರೆ. ಅದು ಬಹಳ ಜನಕ್ಕೆ ಗೊತ್ತಿಲ್ಲ.
ಅಂಬೇಡ್ಕರ್ ಅವರನ್ನ ಎಲೆಕ್ಷನ್ ನಿಲ್ತಾಗ 1954ರಲ್ಲಿ ಅವರನ್ನ ನೆಹರು ಪ್ರಧಾನಮಂತ್ರಿಗಳು ಖುದ್ದು ಉಸ್ತುವಾರಿನಲ್ಲಿ ಅಂಬೇಡ್ಕರ್ ಅನ್ನ ಸೋಲಿಸ್ತಾರೆ. ಅಂಬೇಡ್ಕರ್ ಅವರು ಸೋತಂತ ಸಂದರ್ಭದಲ್ಲಿ ಆಗ ಗಮನಿಸಿದಂತ ಶ್ಯಾಮಾ ಪ್ರಸಾದ್ ಮುಖರ್ಜಿ, ಭಾರತೀಯ ಜನಸಂಘದ ಅಧ್ಯಕ್ಷರಾಗಿದ್ದಂತ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಕೂಡಲೇ ಇದು ದೇಶದ ಸೋಲು, ಇದು ಶೋಷಿತ ಸಮಾಜದ ಸೋಲು, ಈ ಸೋಲನ್ನು ನಾವು ಒಪ್ಕೊಳ್ಳೋಕ್ಕಾಗೋದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮುತ್ಸದ್ದಿಗಳು ಪಾರ್ಲಿಮೆಂಟ್.